ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಚಾನಲ್ಗೆ ಆತ್ಮೀಯಂತ ಸ್ವಾಗತ. ಈ ವಾರದ ಟಾಸ್ಕ್ ಬಂದು ಬಿಗ್ ಬಾಸ್ ರಿಸಲ್ಟ್ ಆಗಿತ್ತು. ಅಷ್ಟೇ ಅಲ್ಲದೆ ಹದಿಮೂರನೇ ವಾರದ ಕ್ಯಾಪ್ಟನ್ ಯಾರು, ಕಳಪೆ ಯಾರು, ಉತ್ತಮ ಯಾರು, ಈ ವಾರದ ಇನ್ನೂ ಬಿ ಬಿ ರಿಸಲ್ಟ್ ಟಾಸ್ಕ್ನ ಇನ್ನು ಯಾರು ವಿನ್ನರ್ ಅಂತ ಇನ್ನೂ ಅನೌನ್ಸ್ ಮಾಡಿಲ್ಲ ಬಿಗ್ ಬಾಸ್. ಅಷ್ಟೇ ಅಲ್ಲದೆ B B result task winner ಯಾರು ಅನ್ನೋದ್ರ ಬಗ್ಗೆ ಹೇಳ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಾರ ಬಿಗ್ ಬಾಸ್ ಮನೆ ಬಿಗ್ ಬಾಸ್ ರಿಸಲ್ಟಾಗಿ ಬದಲಾಗಿತ್ತು. ಅಷ್ಟೇ ಅಲ್ಲದೆ ಬಿಗ್ ಬಾಸ್ ಎರಡು ತಂಡಗಳನ್ನು ರಚಿಸಿದ್ರು. ಒಂದು ತಂಡ ಬಂದು ಚೈತ್ರ ಕುಂದಾಪುರ್ ಅವ್ರ ಟೀಮ್ ಆಗಿದ್ರೆ, ಇನ್ನೊಂದು ತಂಡ ಬಂದು ಈ ವಾರದ ಕ್ಯಾಪ್ಟನ್ ಆಗಿರುವಂಥ ಭವ್ಯಗೌಡ ಅವ್ರ ಟೀಮ್. ಇವೆರಡು ಟೀಮ್ನಲ್ಲಿ ಒಬ್ಬರು ರಿಸಲ್ಟ್ ಗ್ರಾಹಕರಾಗಿರ್ತಾರೆ, ಇನ್ನೊಬ್ಬರು ರಿಸಲ್ಟ್ ನಡೆಸೋರಾಗಿರ್ತಾರೆ. ಇವ್ ರಿಸಲ್ಟ್ ನಡೆಸೋರು ಯಾವುದೇ ಕಾರಣಕ್ಕೂ ಗ್ರಾಹಕರಿಗೆ ಇಲ್ಲ, ನಮ್ಮಲ್ಲಿ ಸರ್ವಿಸ್ ಇಲ್ಲ, ನಮ್ಮ ಆಗಲ್ಲ ಈಗಲ್ಲ ಅಂತ ಮಾತು ಆಡಂಗಿಲ್ಲ ಅಂತೇಳಿ ಬಿಗ್ ಬಾಸು ಅದ್ರೊಳಗೆ ಬರದೇ ಕಳಿಸಿರ್ತಾರೆ. ಹೆಂಗಂದರೆ ಟಾಸ್ಕ್ ಬುಕ್ನಲ್ಲಿ ಬರದೇ ಕಳಿಸಿರ್ತಾರೆ. ಆದರೆ ಭಾಳ ಭವ್ಯಗೌಡ ಟೀಮ್ ಇಲ್ಲ ಇಲ್ಲ ಅನ್ನೋದೇ ಬರುತ್ತಂತಲೇ ಹೇಳ್ಬೋದು ಈ ವಿಷಯದಲ್ಲಿ. ಆದರೆ ಗ್ರಾಹಕರಾಗಿ ಭವ್ಯಗೌಡ ಟೀಮ್ ತುಂಬಾ ಅದ್ಭುತವಾಗಿ ಮಾಡಿದ್ರು ಅಂತ ಹೇಳ್ಬೋದು ಗ್ರಾಹಕರಾಗಿ. ಅದು ಚೈತ್ರ ಕುಂದಾಪುರ್ ಅವ್ರ ಟೀಮ್ ನೋಡಿದರೆ ಅವರು ಬಿಗ್ ಬಾಸ್ ರಿಸಲ್ಟ್ ನಡೆಸೋರಾಗಿ ತುಂಬಾ ಚೆನ್ನಾಗಿ ಮಾಡಿದ್ರು ಅಂತ ಹೇಳ್ಬೋದು. ಅವ್ರು ಅಷ್ಟೆಲ್ಲ ಟಾರ್ಚರ್ ಕೊಟ್ಟರು ಅವ್ರು ಸಹಿಸ್ಕೊಂಡಿದ್ದು ದೊಡ್ಡ ಮಾತು ಅಂತ ಹೇಳ್ಬೋದು. ನಾನು ಎಲ್ಲಿ ಮಂಜಣ್ಣ ಬ ಇದು ಸಿಟ್ಟಾಗಿ ಜಗಳ ಸ್ಟಾರ್ಟ್ ಮಾಡ್ತಾರೆ ಅಂದರೆ ಮಂಜಣ್ಣ ಅಂತೂ ಫುಲ್ ಕಾಮಾಗಿ ಸರ್ವಿಸ್ ಹೆಂಗೆ ಕೊಡಬೇಕು ಆ ರೀತಿ ಕೊಟ್ಟರು ಅಂತ ಹೇಳ್ಬೋದು. ನಾನು ಮಂಜಣ್ಣ ಬ್ಲಾಸ್ಟ್ ಆಗ್ತಾರೆ ಅಂದ್ಕೊಂಡೆ ಜಗಳ ಆಡೋಕ್ಕೆ, ಆದ್ರೆ ಎಲ್ಲೂ ಸತನು ಅವ್ರು ಎಲ್ಲೂ ಕೂಡ ಜಗಳ ಆಡದೆ ತಾಳ್ಮೆಯಾಗಿ ವರ್ತಿಸಿದ್ರು ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಈ ವಾರದ B B result task winner ಯಾರಂತ ನೋಡೋದಾದರೆ ಅತಿ ಹೆಚ್ಚು ಸ್ಟಾರ್ಸ್ ಪಡ್ಕೊಂಡು ಭವ್ಯಗೌಡ ಅವ್ರ ಟೀಮ್ ಈ ಟಾಸ್ಕ್ನ ವಿನ್ ಆಗಿದೆ ಅಂತ ಹೇಳ್ಬೋದು. B B result task win ಆಗಿದ್ದು ಅದು ಬಂದು ಭವ್ಯಗೌಡ ಅವ್ರ ಟೀಮು. ಅಷ್ಟೇ ಅಲ್ಲದೆ ಈ ಟೀಮಿಗೆ ಆರು ಸ್ಟಾರ್ ಸಿಕ್ಕಿರುತ್ತೆ. ಇಂಡಿವಿಜುವಲ್ ಸ್ಟಾರ್ಸ್ ಅಂದರೆ ಅಲ್ಲಿರೋ ಪ್ರತಿಯೊಬ್ಬರು ಒಬ್ಬರಿಗೆ ಒಂದೊಂದು ರೀತಿ ಸ್ಟಾರ್ಸ್ ಕೊಡ್ತಾರಲ್ಲ, ಈ ಸಲ ಅತಿ ಹೆಚ್ಚು ಸ್ಟಾರ್ಸ್ ಪಡ್ಕೊಂಡು ಧನರಾಜ್ ಅವರು. ಧನರಾಜ್ ಅವರು ಎಂಟು ಸ್ಟಾರ್ ಪಡ್ಕೊಂಡಿದ್ದಾರೆ. ತ್ರಿವಿಕ್ರಮ್ ಅವರು ಮೂರು ಸ್ಟಾರ್ ಪಡ್ಕೊಂಡಿದ್ದಾರೆ. ರಜತ್ ಅವರು ಒಂದು ಸ್ಟಾರ್ ಪಡ್ಕೊಂಡಿದ್ದಾರೆ. ಮೋಕ್ಷಿತ ಹಾಗೂ ಭವ್ಯಗೌಡರು ಐದು ಸ್ಟಾರ್ ಪಡ್ಕೊಂಡಿದ್ದಾರೆ ಇಂಡಿವಿಜುವಲ್ ಆಗಿ. Individual plus over all stars ನೋಡೋದಾದರೆ ಭವ್ಯಗೌಡ ಟೀಮ್ ಹತ್ರ ಸ್ಟಾರ್ಸ್ಗಳು ಭಾಳನೇ ಇದ್ವು ತೊಗೊಂಡಿರೋದು ಭವ್ಯಗೌಡ ಟೀಮ್. ಅದಕ್ಕೋಸ್ಕರ B B B result task ಇದ್ದಿದ್ದು ಭವ್ಯಗೌಡ ಟೀಮ್. ಈ ಕಡೆ ಸೈಡ್ ನೋಡೋದಾದರೆ ಚೈತ್ರ ಕುಂದಾಪುರ ಅವ್ರ ಸ್ಟೈ ಸೈಡ್ ನೋಡೋದಾದರೆ ಗ್ರೂಪಿಗೆ ಅವರು ಫೋರ್ ಸ್ಟಾರ್ಸ್ ಕೊಟ್ಟಿದ್ದಾರೆ. ಅಷ್ಟೇ ಇಂಡಿವಿಜುವಲ್ ಆಗಿ ಕೊಡ್ತಾರೆ ಸ್ಟಾರ್ಸ್ಗಳು. ಅರ್ಧದಲ್ಲಿ ಮಂಜಣ್ಣ ಅವ್ರಿಗೆ ಎಂಟು ಸ್ಟಾರ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಗೌತಮ್ ಅವ್ರಿಗೆ ಫೈವ್ ಸ್ಟಾರ್ ಸಿಕ್ಕಿದೆ. ಚೈತ್ರ ಕುಂದಾಪುರ ಅವರಿಗೆ ಒನ್ ಸ್ಟಾರ್ ಸಿಕ್ಕಿದೆ. ಹಾಗೆ ಐಶ್ವರ್ಯ ಅವ್ರಿಗೆ ಕೂಡ ಒನ್ ಸ್ಟಾರ್ ಸಿಕ್ಕಿದೆ. ಹಾಗೆ ಹನುಮಂತವ್ರಿಗೆ ಕೂಡ ಒನ್ ಸ್ಟಾರ್ ಸಿಕ್ಕಿದೆ. ಒಟ್ಟು ಓವರಾಲ್ ಆಗಿ ನೋಡಿದರೆ ಇವ್ರ ಸ್ಟಾರ್ಸ್ಗಳು ನೋಡಿದರೆ ಇವರಿಗೆ ತುಂಬಾ ಕಮ್ಮಿ ಬಂದಿದೆ ಅಂತ ಹೇಳ್ಬೋದು ಸ್ಟಾರ್ಸ್ಗಳು. ಅದಕ್ಕೋಸ್ಕರ ಇವರು ಸೋತಿದ್ದಾರೆ ಅಂತ ಹೇಳ್ಬೋದು. ಸೊ ಚೈತ್ರ ಕುಂದಾಪುರ ಅವ್ರ ಟೀಮ್ ಬಿ ಬಿ ರಿಸಲ್ಟಲ್ಲಿ ಸೋತಿದೆ, ಭವ್ಯಗೌಡ ಟೀಮ್ ಗೆದ್ದಿದೆ. ಗೆದ್ದವರು ಕ್ಯಾಪ್ಟನ್ಸಿ ಟಾಸ್ಕ್ ಆಡೋಕೆ ಹೋಗ್ತಾರೆ. ಅದಲ್ಲದೆ ಈಗ ಅಪೋಸಿಟ್ ಟೀಮಿಂದ ಯಾರು ಅತಿ ಹೆಚ್ಚು ಸ್ಟಾರ್ಸ್ ಪಡ್ಕೊಂಡಿರ್ತಾರೆ ನೋಡ್ರಿ, ಅವ್ರ ಸತ ಈ ವಾರ ಕ್ಯಾಪ್ಟನ್ಸಿ ಟಾಸ್ಕ್ ಆಡ್ತಾರೆ. ಅದಲ್ಲದೆ ಈ ವಾರದ ಕಳಪೆ ಯಾರು ಅನ್ನೋದ್ರ ನೋಡೋದಾದರೆ ಈ ವಾರದ ಕಳಪೆ ಬಂದು ಅದು ಬಂದು ಹನುಮಂತವ್ರಿಗೆ ಸಿಕ್ಕಿದೆ ಈ ವಾರದ ಕಳಪೆ. ಯಾಕೆ ಹನುಮಂತವ್ರಿಗೆ ಸಿಕ್ಕಿದೆ ಅಂತಂದರೆ ಈ ವಾರ ಅವ್ರು ಅಷ್ಟು ನಿಜ ನಾನು ಪ್ರಿವಿಯಸ್ ವಿಡಿಯೋದಲ್ಲಿ ಹೇಳಿದೆ, ಹನುಮಂತವ್ರು ಯಾಕೋ ಕಾಣಿಸ್ಕೊಂಡಿಲ್ಲ ಅಷ್ಟು ಬರೀ, ಅವರು ಟಾಸ್ಕ್ನ ಅಷ್ಟು ಬರೀ ಇನ್ವಾಲ್ವ್ ಆಗಿಲ್ಲ ಅಂತ ಹೇಳಿದೆ ನಾನು. ಅದೇ ರೀತಿ ಆಗಿದೆ, ಅದೇ ರೀಸನ್ ಕೊಟ್ಟು ಇಲ್ಲಿ ನಾಮಿನೇಟ್ ಮಾಡಿದ್ದಾರೆ ಎಲ್ಲರೂ. ಆ ಹುಲಿದು ಯಾವಾಗಲೂ ಒಂದು ಏನೋ ಒಂದು ಇದ್ದೇ ಇರುತ್ತೆ, ಹುಲಿ ಹುಲಿ ಅಂತ ಕರ್ಕೊತಾರಲ್ಲ ಹನುಮಂತ ಅವ್ರದ್ದು, ಅವ್ರು ಏನಾದರೂ ಒಂದು ಸ್ವಲ್ಪ ಆದ್ರೂ ಇರುತ್ತೆ. ಆದರೆ ಈ ವಾರ ಅದೆಲ್ಲೂ ಕಾಣಲಿಲ್ಲ ಅಂತ ಹೇಳ್ಬೋದು ನಮ್ಮ ಹುಲಿದು.
ಹನುಮಂತ್ ಅವ್ರದ್ದು. ಅದಕ್ಕೋಸ್ಕರ ಎಲ್ಲರೂ ಸೇರಿ ಇವ್ರಿಗೆ ಕಳಪೆ ಕೊಟ್ಟಿದ್ರು. ಇವ್ರಿಗೆ ಕಳಪೆ ಕೊಟ್ಟಿರೋ ಬಗ್ಗೆ ನಿಮಗೆ ಅನ್ಸುತ್ತೆ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲದೆ ಈ ವಾರದ ಉತ್ತಮ ಯಾರು ಅನ್ನೋದು ನೋಡೋದಾದರೆ, ಈ ವಾರದ ಉತ್ತಮ ಬಂದು ಮೂರು ಜನ ಇದ್ದಾರೆ. ಒಂದು ಬಂದು ಧನರಾಜ್ ಅವರಿಗೆ ಈ ವಾರ ಉತ್ತಮ ಹೋಗ್ಬೇಕು, ಯಾಕಂದರೆ ಅತಿ ಹೆಚ್ಚು ಸ್ಟಾರ್ಸ್ ಪಡ್ಕೊಂಡಿದ್ದಾರೆ, ಹಾಗೆ ಕೆಲಸ ಕೂಡ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇನ್ನೊಂದು ಬಂದು ಅದು ಬಂದು ಮೋಕ್ಷಿತ ಅವರು. ಹೌದು, ಈ ವಾರದ ಉತ್ತಮ ಮೋಕ್ಷಿತ ಅವ್ರಿಗೆ ಕೂಡ ಹೋಗುತ್ತೆ, ಯಾಕಂದರೆ ಅವ್ರು ಎಷ್ಟೆಲ್ಲ ಮಾಡಿದ್ರು ನಕ್ಕಂತ ಉತ್ತರ ಕೊಡ್ತಿದ್ದ ರೀತಿ ಆಗಿರ್ಬೋದು, ಅದಕ್ಕೋಸ್ಕರ. ಇನ್ನೊಂದು ಬಂದು ಮಂಜು ಅವರಿಗೆ ಹೋಗಿದೆ. ಮಂಜು ಅವ್ರಿಗೆ ಯಾಕಪ್ಪ ಅಂತಂದರೆ ಮಂಜು ಅವರು ತುಂಬ ತಾಳ್ಮೆಯಿಂದ ಒರೆಸಿದ್ರು. ಅವ್ರು ಎಲ್ಲರೂ ಅಂದ್ಕೊಂಡ್ರು ಉಲ್ಟಾ ಆದ್ಮೇಲೆ ಇವ್ರದ್ದು ಇರುತ್ತೆ ಮಾರಿ ಹಬ್ಬ ಅಂತಂದ್ರೆ ಇಲ್ಲ, ಅವರೆಲ್ಲ ನೀಟಾಗಿ ಸರ್ವಿಸ್ ಕೊಟ್ಟರು, ಅತಿ ಹೆಚ್ಚು ಸ್ಟಾರ್ಸ್ ಕೂಡ ಪಡ್ಕೊಂಡಿರೋದು ಅದು ಮಂಜು ಅವರು. ಅದಕ್ಕೆ ಈ ವಾರದ ಉತ್ತಮ ಹೋಗಿ ಇವ್ರು ಮೂರಲ್ಲಂತೂ ಒಬ್ರಿಗೆ ಹೋಗೇ ಹೋಗುತ್ತೆ ಉತ್ತಮ. ಯಾರಂದ್ರೆ ಧನರಾಜ್, ಮೋಕ್ಷಿತ ಹಾಗೂ ಮಂಜಣ್ಣ ಅವರಿಗೆ. ಇವ್ರು ಮೂರೇ ಅಂದ್ರೆ ಒಬ್ರಿಗೆ ಹೋಗೇ ಹೋಗುತ್ತೆ. ಅದು ಯಾರಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮಗೆ ಯಾರಿಗೆ ಹೋಗ್ಬೇಕಿತ್ತು ಅಂತ ಕಮೆಂಟ್ ಮಾಡಿ ಉತ್ತಮ. ನೆಕ್ಸ್ಟ್ ಬಂದು ಈ ವಾರದ ಕ್ಯಾಪ್ಟನ್. ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ ಯಾವ ರೀತಿ ಸೆಲೆಕ್ಟ್ ಮಾಡಿದಾರೆ ಅಂತಂದರೆ, ಒಂದು ಯಾವ ಟೀಮ್ ಗೆದ್ದಿದೆ ನೋಡ್ರಿ, ಪಿ ವಿ ರಿಸಾಲ್ಟಲ್ಲಿ ಯಾವ ಟೀಮ್ ಗೆದ್ದಿದೆ, ಇವಾಗ ಭವ್ಯಗೌಡರ ಟೀಮ್ ಗೆದ್ದಿದೆ, ಅವ್ರು ಇಷ್ಟು ಜನ ಸೇ ಆಡ್ತಾರೆ. ಹಾಗೆ ಅಪೋಸಿಟ್ ತಂಡದಿಂದ ಅಂದರೆ ಚೈತ್ರ ಕುಂದಾಪುರ ಅವ್ರ ತಂಡದಿಂದ ಯಾರು ಅತಿ ಹೆಚ್ಚು ಸ್ಟಾರ್ಸ್ ಪಡ್ಕೊಂಡಿರೋ ನೋಡ್ರಿ, ಅವ್ರ ಸತನೂ ಕ್ಯಾಪ್ಟನ್ಸಿ ಟಾಸ್ಕ್ ಆಡ್ಬೋದು. ಈ ಇದು ಕ್ಯಾಪ್ಟನ್ ಈ ವಾರ ಕ್ಯಾಪ್ಟನ್ಸಿ ಟಾಸ್ಕ್ ಆಡ್ಬೋದು ಹದಿಮೂರನೇ ವಾರದ್ದು. ಆ ರೀತಿ ನೋಡೋದಾದರೆ ಇವರ ಕ್ಯಾಪ್ಟನ್ಸಿ ಟಾಸ್ಕ್ ಆಡೋಕ್ಕೆ ಯಾರು ಯಾರ್ಯಾರು ಹೋಗ್ತಾರೆ ಅಂತಂದರೆ ಅದು ಒಂದು Trivikram, Rajath, for the first time Mokshitha ಅವ್ರು ಹೋಗ್ತಾರೆ. ಹಾಗೆ ಭವ್ಯಗೌಡ ಅವರು, ಧನರಾಜ್ ಅವರು. ಅಷ್ಟೇ ಅಲ್ಲದೆ ಅಪೋಸಿಟ್ ತಂಡದಿಂದ ಅತಿ ಹೆಚ್ಚು ಸ್ಟಾರ್ಸ್ ಪಡ್ಕೊಂಡಿರುವಂಥ ಮಂಜಣ್ಣ ಹಾಗೂ ಗೌತಮಿ ಅವ್ರ ಸುತ್ತಲೂ ಈ ಕ್ಯಾಪ್ಟನ್ಸಿ ಟಾಸ್ಕ್ ಆಡೋಕೆ ಬರ್ತಾರೆ. ಈ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಈ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ತ್ರಿವಿಕ್ರಮ್, ಮಂಜು, ಮೋಕ್ಷಿತ ಅವರಂತೂ ಫುಲ್ ಹೈ ವೋಲ್ಟೇಜ್ ಆಗಿರ್ತಾರೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಇವರು ಕ್ಯಾಪ್ಟನ್ ಆಗ್ಬೇಕಂತ ತುಂಬಾ ಇದು ಮಾಡ್ಕೊಂಡಿರ್ತಾರೆ, ಎಲ್ಲರೂ ಕ್ಯಾಪ್ಟನ್ ಆಗ್ಬೇಕಂತೇಳಿ ಪಣ ತೊಟ್ಟು ನಿಂತಿರ್ತಾರೆ. ಆದರೆ ಇವ್ರು ಮೂರರ ನಡುವೆ ಅಂತೂ ಜಿದ್ದ ಜಿದ್ದಿ ಬೀಳುತ್ತೆ. ಆದರೆ ಕೊನೆಗೆ ಕ್ಯಾಪ್ಟನ್ ಆಗಿದ್ದಾರೆ ಅಂತಂದರೆ ಹದಿನಾಲ್ಕನೇ ವಾರದ ಕ್ಯಾಪ್ಟನ್ ಬಂದು ಅದು ಬಂದು ಭವ್ಯಗೌಡವರು. ಹೌದು, ಈ ವಾರದ ಕ್ಯಾಪ್ಟನ್ ಆಗಿರೋದು ಭವ್ಯಗೌಡವರು. ಇವರಿಗಂತೂ ತುಂಬಾ ಖುಷಿಯಾಗಿದೆ ಅಂತಲೇ ಹೇಳ್ಬೋದು. ಸತತವಾಗಿ ಎರಡು ಸಲ ಕ್ಯಾಪ್ಟನ್ ಆಗಿದ್ರೆ, ಈ ಸೀಸನಲ್ಲಿ ಮೂರು ಸಲ ಮಹಿಳಾ ಕ್ಯಾಪ್ಟನ್ ಬಂದು ಅದು ಬಂದು ಭವ್ಯಗೌಡರು. ಕಂಟಿನ್ಯೂಸ್ ಆಗಿ ಎರಡು ವಾರ ಕ್ಯಾಪ್ಟನ್ ಆಗಿದ್ರೆ ಈ ವಾರ ಮತ್ತು ನೆಕ್ಸ್ಟ್ ವಾರನೂ ಕೂಡ ಇವರೇ ಕ್ಯಾಪ್ಟನ್. ಭವ್ಯಗೌಡರಿಗಂತೂ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಖುಷಿಯಾಗಿದೆ ಅಂತ ಹೇಳ್ಬೋದು. ಅದಲ್ಲದೆ ಕ್ಯಾಪ್ಟನ್ಸಿ ಟಾಸ್ಕ್ ಸೋತಿದ್ದಕ್ಕೆ ಮೋಕ್ಷಿತವ್ರಿಗೆ ತುಂಬಾ ಬೇಜಾರಾಗುತ್ತೆ ಅಂತ ಹೇಳ್ಬೋದು. ಅವ್ರು ಕಣ್ಣು ಸತನೂ ಇಡ್ತಾರೆ, ಈ ವಾರನೂ ಆಗಲಿಲ್ಲ, ನಾನು ಬಿಗ್ ಬಾಸ್ ಮೇಲೆ ಕ್ಯಾಪ್ಟನ್ ಆಗ್ತೀನೋ ಇಲ್ವೋ ಅಂತೇಳಿ ಕಣ್ಣೀರು ಹಾಕ್ತಾರೆ. ನಿಮ್ಮ ಪ್ರಕಾರ ಇವರ ಕ್ಯಾಪ್ಟನ್ ಯಾರಾಗಬೇಕಿತ್ತು, ಉತ್ತಮ ಯಾರಾಗಬೇಕಿತ್ತು, ಅಷ್ಟೇ ಅಲ್ಲದೆ ಕಳಪೆ ಯಾರಾಗಬೇಕಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.